Hello guys, welcome back to my channel. So guys, first time ನೋಡ್ತಾ ಇದ್ದರೆ ವಿಡಿಯೋ ಒಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಬಗ್ಗೆ ಇರುವಂಥ ಅಪ್ಡೇಟ್ಸ್ ಅಂತೂ ಬಂದಿದೆ. ಸೊ ಇನ್ನು ಮುಂದೆ ಬಿಗ್ ಬಾಸ್ ಮುಗಿದ ಮೇಲೂ ಕೂಡ ಬೇರೆ ಬೇರೆ ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ. ಸೊ ಗೈಸ್, ಅಫಿಷಿಯಲಿ ಅನೌನ್ಸ್ ಮಾಡಿದ್ದಾರೆ ಇವಾಗ ನಮ್ಮ ಸಂಗೀತ ಶೃಂಗೇರಿ ಅವರು ಬಂದು ಮನೆಯಿಂದ ಈಚೆ ಬರ್ತಾ ಇದ್ದಾರೆ. ಅಂದರೆ ಮನೆಯಿಂದ ಈಚೆ ಅಂದರೆ ಇವಾಗ ಮೂರನೇ ಪ್ಲೇಸಲ್ಲಿ ಬಂದು ಎಲಿಮಿನೇಟ್ ಆಗಿರೋದು ಅವರು. ಗೈಸ್, ಹೇಗೆ ಹೇಳೋದು ಅಂತಲೂ ಗೊತ್ತಾಗ್ತಿಲ್ಲ, ಯಾಕಂದರೆ ನಾನು ಅಂದ್ಕೊಂಡಿದ್ದ ಪ್ರಕಾರ ಮೇ ಬಿ ಡೆಫಿನೆಟ್ಲಿ ಟಾಪ್ 2 ಅಲ್ಲಿರ್ತಾರೆ ಅಂತ ಅಂದ್ಕೊಂಡಿದ್ದೆ. ಸೊ ಇವಾಗಿರುವಂಥ ಟಾಪ್ 2 ಬಂದು ನಮ್ಮ ಕಾರ್ತಿಕ್ ಮಹೇಶ್ ಮತ್ತು ಡ್ರೋನ್ ಪ್ರತಾಪ್ ಅವರು ಇಬ್ಬರು ಜನ ಟಾಪ್ 2 ಅಲ್ಲಿದ್ದಾರೆ. ಎಸ್, ನಿಮಗೆ ಅನಿಸುತ್ತೆ ಸಂಗೀತ ಶೃಂಗೇರಿ ಅವರು ಮೂರನೇ ಪ್ಲೇಸ್ ತೊಗೊಂಡಿರೋದು ಇವಾಗ? ಫಸ್ಟಿನಿಂದ ಕೂಡ ಸಖತ್ತಾಗಿ ಆಟ ಆಡ್ಕೊಂಡ್ಬಂದಿದ್ದಾರೆ. ತುಂಬಾ ತುಂಬ ಎಂಟರ್ಟೈನ್ಮೆಂಟ್ ಅಂದರೆ ಜಗಳಗಳಾಯಿತು, ಅಗ್ರೆಸಿವ್ ಆಗಾಯಿತು, ವಾಯ್ಸ್ ರೇಸ್ ಮಾಡೋದಾಯಿತು, ಟಾಸ್ಕ್ಗಳನ್ನ ಆಡಿರೋದಾಯಿತು, ಮತ್ತು ಎಲ್ಲರ ಜೊತೆ ಕೂಡ ಜಗಳ ಆಡಿದ್ದಾರೆ, ಎಲ್ಲರ ಜೊತೆ ಕೂಡ ಮತ್ತೆ ವಾಪಸ್ ಒಂದಾಗಿದ್ದಾರೆ. ಬಟ್ ಅಂದರೆ ಸ್ಟಾರ್ಟಿಂಗ್ ಇದ್ದಂಥ ಬಾಂಡಿಂಗ್ ಇವಾಗಿಲ್ಲ. ಕಾರ್ತಿಕ್ ಜೊತೆ ಆಯಿತು ಮತ್ತು ವಿನಯ್ ಜೊತೆ ಕೂಡ ಆಯಿತು. ಬಟ್ ಗೈಸ್, ಅಂದರೆ ಕ್ಲಿಯರಾಗಿ ಇದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ ಅಂತ ನಾಳೆ. ಸೊ ಇವಾಗ ಜಸ್ಟ್ ಸಿಕ್ಕಿರೋ ಇನ್ಫಾರ್ಮೇಷನ್ ಪ್ರಕಾರ ಗೈಸ್, ಇದು 100% ಕನ್ಫರ್ಮ್ ನ್ಯೂಸ್ ಇದು. ಸೊ ಇದರಲ್ಲಿ ಯಾವುದೇ ಅಂತ ಒಂದು ಫೇಕ್ ನ್ಯೂಸ್ ಇಲ್ಲ. ಸೊ ಸಂಗೀತ ಶೃಂಗೇರಿ ಅವರು ಮನೆಯಿಂದ ಈಚೆ ಬಂದಿರೋದು 100% ಕನ್ಫರ್ಮ್ ಆಗಿದೆ. ಇನ್ಫ್ಯಾಕ್ಟ್ ಅದು ಬಿಗ್ ಬಾಸ್ ಅವ್ರು ಅಂದರೆ ಬಿಗ್ ಬಾಸ್ ಕಡೆಯಿಂದ ಇನ್ಸೈಡ್ ನ್ಯೂಸೇ ಬಂದಿರೋದು ಇದು. ಸೊ ಗೈಸ್, ಪ್ರತಾಪ್ ಅವ್ರ ಫ್ಯಾನ್ಸ್ ಮತ್ತು ಕಾರ್ತಿಕ್ ಅವ್ರ ಫ್ಯಾನ್ಸ್ ಫುಲ್ ಖುಷಿಯಾಗಿರ್ತಾರೆ ಈಗ, ಯಾಕಂದರೆ ಪ್ರತಾಪ್ ಮತ್ತು ಕಾರ್ತಿಕ್ ಅವರಿಬ್ಬರೇ ಬಿಗ್ ಬಾಸ್ ಮೇಲೆ ಉಳ್ಕೊಂಡಿರೋದು ಇವಾಗ. ಗೈಸ್, ನಿಮ್ಗೆ ಅನಿಸುತ್ತೆ ಸಂಗೀತ ಅವ್ರಿಗೆ ಎಷ್ಟು ಓಟ್ಸ್ಗಳು ಬಂದಿರ್ಬೋದು? ಅಂದರೆ ಡೆಫಿನೆಟ್ಲಿ ಅದು ಕೋಟಿಗಳಲ್ಲೇ ಬಂದಿದೆ ಅಂತ ಕಿಚ್ಚ ಸುದೀಪ್ ಅವ್ರು ಮೆನ್ಷನ್ ಮಾಡಿ ಹೇಳಿದ್ರಲ್ಲಿ. ಸೊ ಡೆಫಿನೆಟ್ಲಿ ನನಗೆ ಅಂದರೆ ನನಗನ್ಸೋ ಪ್ರಕಾರ ಮೇ ಬಿ ಸಂಗೀತ ಅವ್ರಿಗೆ 1 ಕೋಟಿ 40 ಲಕ್ಷ ಹತ್ತಿರ ಬಂದಿದೆ ಅಂತೆ ಓಟ್ಸ್ಗಳು. ಬಟ್ ಕನ್ಫರ್ಮಾಗಿ ಓಟಿನ ನಂಬರ್ ಗೊತ್ತಿಲ್ಲ, ಪರ್ಟಿಕ್ಯುಲರ್ ನಂಬರ್ ಎಷ್ಟೇ ಅಂತ. ಬಟ್ ನಾನು ಗೆಸ್ ಮಾಡ್ತಿರೋ ಪ್ರಕಾರ 1 ಕೋಟಿ 40 ಲಕ್ಷ ಬಂದಿದೆ ಅಂತೆ. ಬಟ್ ಸಂಗೀತ ಅವ್ರ ಮನೆಯಿಂದ ಈಚೆ ಬಂದಿರೋದಂತೂ 100% ಕನ್ಫರ್ಮ್ ನ್ಯೂಸ್ ಅದು. ಮೇ ಬಿ ನನಗನ್ಸೋ ಪ್ರಕಾರ ಪ್ರತಾಪ್ ಮತ್ತು ಕಾರ್ತಿಕ್ ಟಾಪ್ 2 ಇರೋ ಕಾರಣದಿಂದಾಗಿ ಸೊ ಕಾರ್ತಿಕ್ನ ವಿನ್ನರ್ ಮಾಡ್ತಾರೆ ಅಂತ ಅನಿಸ್ತಾ ಇದೆ ನನಗೆ. ಹೇಳಕ್ಕೆ ಬರಲ್ಲ, ಪ್ರತಾಪ್ ಕೂಡ ವಿನ್ನರ್ ಆದರೂ ಕೂಡ ಆಗ್ಬೋದು, ಯಾಕಂದರೆ ಓಟ್ಸ್ಗಳ ಸಂಖ್ಯೆ ಜಾಸ್ತಿ ಇತ್ತು. ಗೈಸ್, ನಾನು ಮೊದಲೇ ಹೇಳಿದ್ದೆ ನಿಮಗೆ, ಮೊದಲೇ ಹೇಳಿದೆ ಗೈಸ್ ನಿಮಗೆ, ಅಂದರೆ ಕಾರ್ತಿಕರು ತುಂಬ ತುಂಬ ಟಾರ್ಗೆಟ್ ಆಗ್ತಾಯಿದ್ರು ಇವಾಗ ರೀಸೆಂಟ್ ವಾರಗಳಲ್ಲಿ. ಸೊ ಅದರಿಂದನೇ ಇವಾಗ ತುಂಬಾ ತುಂಬ ಓಟ್ಸ್ಗಳು ಜಾಸ್ತಿ ಬಂತು, ಅವ್ರಿಗೆ ಫಾಲೋವರ್ಸ್ ಕೂಡ ಜಾಸ್ತಿ ಆದರು. ಸಂಗೀತ ಅವರು ಇವಾಗ ರೀಸೆಂಟ್ ವಾರಗಳಲ್ಲಿ ನೋಡಿದ್ರೆ ತುಂಬ ತುಂಬ ಜಗಳ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದರು. ಸೊ ಅದರಿಂದನೇ ಅವ್ರ ಫಾಲೋವರ್ಸ್ ಕೂಡ ಕಡಿಮೆ ಅದರಲ್ಲಿ. ಸೊ ಅದೇ ಹೇಳಿದ್ನಲ್ಲ ಗೈಸ್, ಅಂದರೆ ಇವಾಗ ನ್ಯೂಟ್ರಲ್ ಅಂದರೆ ಸೊ ಬಿಗ್ ಬಾಸ್ನ ಬಂದು ನ್ಯೂಟ್ರಲ್ ಆಗಿ ನೋಡೋಂಥ ಆಡಿಯನ್ಸ್ಗಳು ಎಲ್ಲರೂ ಕೂಡ ಕಾರ್ತಿಕ್ ಅವರು ಶಿಫ್ಟ್ ಆದರು ಒಂದು ರೀಸೆಂಟ್ ವಾರಗಳಲ್ಲಿ ನೋಡಿದರೆ. ಸೊ ಅದರಿಂದನೇ ಮೇ ಬಿ ಅಂದರೆ ಈ ಒಂದು ಕೊನೆಯ ವಾರದಲ್ಲಿ ಸ್ವಲ್ಪ ಕಡಿಮೆ ಓಟ್ಸ್ಗಳು ಬಿತ್ತು ಅವ್ರಿಗೆ. ಏನು ಮಾಡೋಕ್ಕಾಗಲ್ಲ ಗೈಸ್, ಬಿಗ್ ಬಾಸ್ ಆಟ ಅಂತ ಅಂದಮೇಲೆ ವರ್ತೂರ್ ಸಂತೋಷ್ ಅವರು ಕೂಡ ಈಚೆ ಬರ್ತಾರೆ 5ನೇ ಪ್ಲೇಸಲ್ಲಿ, ವಿನಯ್ ಅವರು ಕೂಡ 4ನೇ ಪ್ಲೇಸಲ್ಲಿ ಬರ್ತಾರೆ. ಸೊ ಇವಾಗ ಟಾಪ್ 3ಯಲ್ಲಿ ವಿನಯ್ ಇವರು ಕಾರ್ತಿಕ್, ಪ್ರತಾಪ್ ಮತ್ತು ಸಂಗೀತವ್ರು ಉಳಿದಿರ್ತಾರೆ. ಸೊ ಸಂಗೀತ ಅವರು ಕೂಡ ಈಚೆ ಬರ್ತಾರೆ. ತುಂಬ ಜನಗಳು ಸಪೋರ್ಟ್ ಮಾಡಿದಿರಿ ಅವರಿಗೆ ಸಂಗೀತ ವಿನ್ ಆಗಬೇಕು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ ಆಟ ಅಂದಮೇಲೆ. ಸೊ ಪ್ರತಾಪ್ ಮತ್ತು ಕಾರ್ತಿಕ್ ಉಳಿದಿದ್ದಾರೆ. ಸೊ ಗೈಸ್, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗ್ಬೋದು ಅಂತ ಗೈಸ್.